Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕೂಲಿಕಾರಿಗೆ 600 ರೂಪಾಯಿ ಕೂಲಿ ಹೆಚ್ಚಿಸಿ ಹೆಚ್ಚಿಸಿ. ಉದ್ಯೋಗ ಖಾತ್ರಿ ಕೆಲಸ ನಿರಂತರ ಕೆಲಸ ಕೊಡಲೇಬೇಕು, ಕೊಡಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ದಿನದ ಕೂಲಿ 600 ರೂಪಾಯಿ ಏರಿಸಿ ಏರಿಸಿ. ನಿರಂತರ ಉದ್ಯೋಗ ಖಾತ್ರಿ ಕೆಲಸ ಕೊಡಲೇಬೇಕು, ಕೊಡಲೇಬೇಕು. ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ AIKKMS ವತಿಯಿಂದ ಇಲ್ಲಿ ಕಲ್ಕಂಬ ಗ್ರಾಮದಲ್ಲಿ ನರೇಗಾ ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರ ಮಧ್ಯೆ ನಾವು AIKKMS ಸದಸ್ಯತ್ವ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಇಲ್ಲಿ ಹಲವಾರು ರೈತರ ಮಧ್ಯೆ ನಾವು ಚರ್ಚೆ ಮಾಡಿದ್ವಿ. ಏನು ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರ ಸಮಸ್ಯೆ ಸಾಕಷ್ಟಿದೆ. ಇಲ್ಲಿನ ಒಂದು ಪರಿಸ್ಥಿತಿ ಏನಂದ್ರೆ ನಿರಂತರ ಕೆಲಸ ಕೊಡಲ್ಲ. ಒಂದು ವಾರ ಕೆಲಸ ಕೊಟ್ರೆ ಒಂದು ವಾರ ಮನೆಯಲ್ಲಿ ಇರಿ ಅಂತಾರೆ. ಇದಾಗಬಾರ್ದು. ಕೆಲಸ ಆದ ತಕ್ಷಣ ಒಂದು ದಿನ ಎರಡು ದಿನದಲ್ಲಿ ನಿರಂತರ ಮತ್ತೆ NMR ಹಾಕ್ಬೇಕು. ಕಂಪ್ಲೀಟ್ ಆಗಿ ಏನು ಏಪ್ರಿಲ್, ಮೇ, ಜೂನ್, ಜುಲೈ 15ನೇ ತಾರೀಕು ಒಳಗಡೆ ನಮ್ಮ ಕಂಪ್ಲೀಟ್ ಒಂದು ಜಾಬ್ ಕಾರ್ಡ್ 100 ದಿನ ಕೆಲಸ ಆಗ್ಬೇಕಂತೇಳಿ ನಾವು ಬೇಡಿಕೆ ಇಡ್ತಾ ಇದೀವಿ. ಅದೇ ರೀತಿ ನಮ್ಮ ರೈತ ಸಂಘಟನೆಯಿಂದ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡೋದೇನೆಂದ್ರೆ, ಇವತ್ತಿನ ದಿನ ಬೆಲೆ ಏರಿಕೆ ಗಗನಕ್ಕೆ ಏರ್ತಾ ಇದೆ, ಇವತ್ತು ಜೀವನ ಮಾಡೋದಕ್ಕೆ ಕಷ್ಟ ಇದೆ. ಈ ಹಿನ್ನೆಲೆಯಲ್ಲಿ ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರಿಗೆ 600 ರೂಪಾಯಿ ಕೂಲಿ ಹೆಚ್ಚಿಸ್ಬೇಕಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ. ಆಮೇಲೆ ವರ್ಷ ಪೂರ್ತಿ ಕೆಲಸ ಕೊಡಬೇಕು. ಇವತ್ತು ನಮ್ಮ ರಾಜ್ಯದಲ್ಲಿ ನಮ್ಮ ballari ಜಿಲ್ಲೆಯ Kurugodu ಲ್ಲಿ ಕೂಡ ಸಾಕಷ್ಟು ಭೂಮಿ ಇಲ್ದವರು ಕೃಷಿ ಕೂಲಿ ಕಾರ್ಮಿಕರಿದ್ದಾರೆ. ಅಂತ ಒಂದು ಕೂಲಿ ಕಾರ್ಮಿಕರಿಗೆ ಉದ್ಯೋಗ ಖಾತ್ರಿ ಆಸರೆ ಆಗಿದೆ. ಈ ನಿಟ್ಟಿನಲ್ಲಿ ನಿರಂತರವಾಗಿ ಕೆಲಸ ಕೊಡೋದ್ರಿಂದ ಆ ಕೂಲಿ ಕಾರ್ಮಿಕರು ಇಲ್ಲೇ ಜೀವನ ಮಾಡೋಕ್ಕಾಗತ್ತಿಲ್ಲ. ಅಂದ್ರೆ ಇವತ್ತು ಮೆಣಸಿನ್ಕಾಯಿ ಬೆಳೆದಿದ್ದಾರೆ, ರೇಟ್ ಇಲ್ಲ. ಈ ರೇಟ್ನ ಸಾಲ ಮಾಡಿದ್ದಾರೆ, ಸಾಲ ತೀರ್ಸಕ್ಕಾಗದೆ ಇವತ್ತು ಗುಳೆ ಹೋಗ್ತಾ ಇದಾರೆ. ಇದೇನಾದ್ರು ಉದ್ಯೋಗ ಖಾತ್ರಿ ಸರಿಯಾಗಿ ಕೆಲಸ ಕೊಡಲಿಲ್ಲ ಅಂದ್ರೆ ಹೆಂಡತಿ ಮಕ್ಕಳು ಕರ್ಕೊಂಡು ಗುಳೆ ಹೋಗುವಂತ ಪರಿಸ್ಥಿತಿ ಬರುತ್ತೆ. ಇದು ತರಬಾರ್ದಂದ್ರೆ ಈ ಉದ್ಯೋಗ ಖಾತ್ರಿನ ಬಲಪಡಿಸಬೇಕು, ನಿರಂತರ ಕೆಲಸ ಕೊಡ್ಬೇಕಂತೇಳಿ ಆಗ್ರಹಿಸ್ತಾ ಇದೀವಿ. ಈ ನಿಟ್ಟಿನಲ್ಲಿ ಕಲ್ಕಂಬ ಪಂಚಾಯಿತಿಯಲ್ಲಿ ಏನು ಸಮಸ್ಯೆಗಳಿದಾವೆ ಅದನ್ನು ತಕ್ಷಣನೇ ಪರಿಹಾರ ಮಾಡ್ಬೇಕಂತೇಳಿ ಮುಂದಿನ ದಿನಗಳಲ್ಲಿ ನಾವು ಈ ಕೆಲಸ ಸರಿಯಾಗಿ ಕೊಟ್ಟಿಲ್ಲ ಅಂದ್ರೆ ನಾವು AIKKMS ಇಂದ ಪ್ರತಿಭಟನೆ ಮಾಡಕ್ ಮುಂದಾಗ್ತೀವಿ. ಈ ನಿಟ್ಟಿನಲ್ಲಿ ಇಲ್ಲಿನ ಜನಗಳ ಮಧ್ಯೆ ನಾವು ಚರ್ಚೆ ಮಾಡಿದ್ವಿ. ಅದೇ ರೀತಿ ಏಪ್ರಿಲ್ 14ನೇ ತಾರೀಕು ರೈತರ ಎಲ್ಲಾ ಬೆಳೆಗೂ ಬೆಂಬಲ ಬೆಲೆ ಕೊಡಿ, ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರು 600 ರೂಪಾಯಿ ಕೂಲಿ ಕೊಡಬೇಕು, ಮಹಿಳೆಯರು ಭದ್ರತೆ ಕೊಡಿ ಅಂತ ಡಿಮ್ಯಾಂಡ್ ಮಾಡಿ 14ನೇ ತಾರೀಕು ಹೋರಾಟ ಬೆಂಗಳೂರಲ್ಲಿದೆ. ಆ ಒಂದು ವಿಷಯದ ಬಗ್ಗೆ ನಾವು ಪ್ರಚಾರ ಮಾಡಿದ್ವಿ. ಒಟ್ಟಾರೆ ಇಲ್ಲಿನ ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರು ಅನ್ಯಾಯ ಸಹಿಸ್ಕೋಬಾರ್ದು, ಅನ್ಯಾಯದ ವಿರುದ್ಧ ಹೋರಾಟ ಮಾಡೋಕ್ಕೆ ನಿಮ್ಮ ಜೊತೆ ನಾವು ಇರ್ತೀವಿ ಅಂತೇಳಿ ಎಲ್ಲರೂ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಎಲ್ಲ ನಮಗೆ ಸಹಕಾರ ಮಾಡಿದ್ದಾರೆ. ನಮ್ಮೆಲ್ಲರೂ ಇವರೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ವಿ. AIKKM ಜಿಲ್ಲಾಧ್ಯಕ್ಷ ಗೋವಿಂದ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.